16ನೇ ಅಧ್ಯಾಯ ನಮ್ಮ ಗೊಳಸಂಗಿಯವರ ನಿವಾಸದಲ್ಲಿ ವೈಭವದಿಂದ ನಡೆದಿದೆ. ನಮಗೆ ಏನು ಬೇಕು ಅಂದರೆ ನಮ್ಮ ಜೀವನದಲ್ಲಿ ಸಂಜೀವ ಇರಬೇಕು. ನಮ್ಮ ಹತ್ರ ಜೀವ ಸಂಜೀವ ಆಗಬೇಕು. ಸಂಜೀವ ಆಗಬೇಕಾದ್ರೆ ನಾವು ನಯನಗಳನ್ನು ಓಪನ್ ಮಾಡಬೇಕು, ನಯನ ಓಪನ್ ಮಾಡಬೇಕು, ಕಣ್ಣುಗಳನ್ನು ಓಪನ್ ಮಾಡಬೇಕು. ಯಾವುದಕ್ಕೆ? ಭಗವದ್ಗೀತಾ ನೋಡಲಿಕ್ಕೆ. ನೋಡಲಿಕ್ಕೆ ಓಪನ್ ಮಾಡಿದಾಗ ನಮಗೆ ಶಶಾಂಕದಲನಾದಂತಹ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಶಶಾಂಕ ಕುಲದಲ್ಲಿ ಬಂದ ಪರಮಾತ್ಮ ಕೃಷ್ಣ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಅವಾಗ ನಮ್ಮ ಜೀವನ ಭಾರತೀಮಯವಾಗುತ್ತೆ. ನಮ್ಮ ಜೀವನ ಭಾರತೀಯರಂತೆ ನಾವು ವಿಶೇಷವಾಗಿ ಆಗುತ್ತೆ. ಅಂತಹ ಕೃಷ್ಣ ಪರಮಾತ್ಮ ವಿಶೇಷವಾಗಿ ಅನುಗ್ರಹ ಎಲ್ಲರಿಗೂ ಸದಾಕಾಲವೂ ಮಾಡಲಿ, ಎಲ್ಲರ ಮೇಲೆ ಸದಾಕಾಲವು ಶ್ರೀಕೃಷ್ಣ ಪರಮಾತ್ಮ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಯಾವಾಗಲೂ ಒಬ್ಬರು ಯಾರಾದರೂ ಆಚಾರ ಫೇಮಸ್ ಆಗಬೇಕಾದ್ರೆ ನಾರಾಯಣ ಪಾರಾಯಣ ಬಳಗ ಬರಲೇಬೇಕು. ಒಬ್ಬರು ಪಂಡಿತರು ಅಂತ ಫೇಮಸ್ ಆಗಬೇಕಾದ್ರೆ ನಾರಾಯಣ ಪಾರಾಯಣ ಬಳಗಕ್ಕೆ ಬರಲೇಬೇಕು. ಎಷ್ಟು ಪಾಪ, ಎಷ್ಟು ಹುಮ್ಮಸ್ಸಿನಿಂದ ಮಾಡ್ತಾರೆ, ಎಷ್ಟು ಹುಮ್ಮಸ್ಸಿನಿಂದ ಮಾಡ್ತಾರೆ. ಎಲ್ಲ ಪೇಪರ್ ಇವತ್ತಿಗೆ ಹುಬ್ಬಳ್ಳಿಯಲ್ಲಿ ಬರುವ ಪೇಪರ್ಸಲ್ಲೆಲ್ಲ ಬಂದ್ಬಿಟ್ಟಿದೆ. ಹುಬ್ಬಳ್ಳಿಯಲ್ಲಿ ಪೇಪರ್ಸ್ ಎಲ್ಲ ಸುಘೋಷಾಚಾರ ಕೊಡೋದೇ ಪ್ರವಚನ ಪ್ರವಚನ. ಹಿಂಗೆ ನಾವೊಬ್ಬಲ್ಲ, ಎಲ್ಲ ಆಚಾರ ಪ್ರವಚನ ಅಂತ ಇಷ್ಟು ಹುಮ್ಮಸ್ಸಿನಿಂದ. ಯಾಕಂದರೆ ಅಷ್ಟು ಹುಮ್ಮಸ್ಸು ಅವರಲ್ಲಿ ಇದೆ ಆ ಬಳಗದಲ್ಲಿ. ಯಾಕಂದರೆ ನಾರಾಯಣ ನೆನೆನೆ ಮನವೇನ ಪಾರಾಯಣ ಪ್ರಿಯನ, ವೇದ ಪಾರಾಯಣ ಪ್ರಿಯನ, ಕೃಷ್ಣ ಪರಮಾತ್ಮ ವೇದ ಪಾರಾಯಣ ಪ್ರಿಯ ಅಂತಹ ಪಾರಾಯಣವನ್ನು ಮಾಡಿ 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 ಅವರನ್ನು ದೇವರನ್ನು ಒಲಿಸಿಕೊಂಡು ಹುಮ್ಮಸ್ಸನ್ನು ಪಡ್ಕೊಂಡಿದ್ದಾರೆ.
ಮನವೇ
ಅಂತಹ ಪ್ರತಿಯೊಬ್ಬ ಸದಸ್ಯರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹೀಗೆ ಎಷ್ಟು ವರ್ಷ ಆಯಿತು ಗೊತ್ತಿಲ್ಲ, ಎಷ್ಟು ವರ್ಷ ಆಯಿತು?
9 ವರ್ಷ ಮುಗೀತು.
10ನೇ ವರ್ಷ, ದಶಮಾನೋತ್ಸವ. ಇದು ಶತಮಾನೋತ್ಸವ ಆಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ಹೀಗೆ ಮುಂದಿನ ಎಲ್ಲರೂ ಕೂಡ ಇದೇ ಥರ ಪಾರಾಯಣಗಳನ್ನು ಪ್ರವಚನಾದಿಗಳನ್ನು ಕೇಳಿ ಮಾಡಿ ದೇವರ ಅನುಗ್ರಹಕ್ಕೆ ವಿಶೇಷವಾಗಿ ಅನುಗ್ರಹಕ್ಕೆ ಪಾತ್ರರಾಗಲಿ ಅಂತ ಹಾರೈಸ್ತಾ, ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ನಮ್ಮ ಡಾಕ್ಟರ್ ಇದ್ದಾರೆ, ನಮ್ಮ ಮಾಮ ಇದ್ದಾರೆ, ಇವು ನಮ್ಮೆಲ್ಲ ಮಾಮ ಇವರು, ನಮ್ಮೆಲ್ಲ ಸಂಬಂಧಿಕರು ಹೆಚ್ಚಿದ್ದಾರೆ, ಇಲ್ಲೆಲ್ಲ ಸಂಬಂಧಿಕರು ಹೆಚ್ಚು. ನಾವು ಬಹುಶಃ ಇಷ್ಟು ಒಳಗೆ ಇವನು ಬಿಟ್ಟರೆ ನಾನೇ ಸಣ್ಣವ ಅಂತ ಅನ್ಸುತ್ತೆ. ಎಲ್ಲ ಸಣ್ಣ ಹುಡುಗಿದ ನೋಡಿದವರು ನಮ್ಮ ಅವಧಾನಿಯವರು.